ನನ್ನ ಫೇಸ್ಬುಕ್ ಜರ್ನಿ ಶುರುವಾಗಿ ಒಂದು ವರ್ಷ ಆಯ್ತು. 1,67,000 ಫಾಲೋವರ್ಸ್ ಕೂಡ ನಾನು ತಗೊಂಡೆ. ತುಂಬಾ ಖುಷಿ ಆಯ್ತು, ಇಷ್ಟು ಬೇಗ ಇಷ್ಟು ಸಪೋರ್ಟ್ ಸಿಗ್ತಾ ಇದೆ ಅಂತ. ಇಷ್ಟು ದಿನ ಇರದೇ ಇರೋ ರಿಪೋರ್ಟ್ ಇವಾಗ ಬಂದಿದೆ. ಮಾನಿಟೈಸೇಷನ್ ವೈಲೆನ್ಸ್ ಫ್ರಾಡ್ ಸ್ಕ್ಯಾಮ್ ಅಂತ ಸ್ಟ್ರೈಕ್ ಆಗಿದೆ. ಸೊ ರೀಸನ್ ಏನಿಲ್ಲ, ನಾನು ವರ್ಕ್ ಫ್ರಮ್ ಹೋಮ್ ಜಾಬ್ ಬಗ್ಗೆ ಹೇಳಿದ್ದೆ, ಮಾಡಬೇಡಿ ಅಂತ ಹೇಳಿದ್ದೆ. ಯಾವುದನ್ನು ನಂಬೇಡಿ, ಯಾವುದು ನೀವು ದುಡ್ಡು ಹಾಕಿ ಅಂದ್ರೆ ದುಡ್ಡನ್ನ ಕಟ್ಟಿ ಹೋಗಬೇಡಿ, ಅದು ಸ್ಕ್ಯಾಮೇ ಆಗಿರುತ್ತೆ ಅಂತ. ಅದು ಹೆಂಗ್ ಅರ್ಥ ಆಗ್ತಾ ಇಲ್ಲ ನನ್ಗೂನು, ಯಾಕೆ ಹಿಂಗಾಯ್ತು ಅಂತ. ಕೆಲವೊಂದು ಅಪ್ಲಿಕೇಶನ್ಸ್ ಬಗ್ಗೆ ಕೂಡ ಹೇಳಿದೆ, ಅದ್ ನೀವು ಬಾಯ್ಬಿಟ್ಟು ಹೇಳಕ್ಕೂ ಆಗಲ್ಲ, ಅದು ಎಲ್ಲಿ ಏನಾಗ್ಬಿಡುತ್ತೋ ಅಂತ, ಅಕೌಂಟೆ ಬ್ಲಾಕ್ ಮಾಡ್ಬಿಡ್ಬೋದು. ಸೊ ಅಪ್ಲಿಕೇಶನ್ಸ್ ಬಗ್ಗೆ ಕೂಡ ಹೇಳ್ಕೊಟ್ಟಿದ್ದೆ, ಆತರ ಎಲ್ಲ ಮಾಡ್ಬೇಡಿ, ಸ್ವಲ್ಪ ನೋಡಿ ಯೋಚನೆ ಮಾಡಿ ಅಂತ. ನನ್ಗೇನಿಲ್ಲ ರೀ, ಜನರಿಗೆ ಅವೇರ್ನೆಸ್ ತುಂಬೋದು ನನ್ ಕೆಲಸ ಆಗಿತ್ತು. ಒಳ್ಳೆ ವಿಡಿಯೋಸ್ ಮಾಡಿದ್ರೆ ಹಂಗೇನೆ. ಸೊ ಬೆಟ್ಟಿಂಗ್ ಆಪ್ ಪ್ರಮೋಟ್ ಮಾಡಿಲ್ಲ, ಯಾವ ಅಪ್ಲಿಕೇಶನ್ಸ್ ಅಪ್ರೋಚ್ ಮಾಡಲ್ಲ. ಧ್ರುವ ರಿಪೋರ್ಟ್ ಆಗಿದೆ, ನೋಡೋಣ, ಒಂದ್ ವಾರ ವೇಟ್ ಮಾಡ್ತೀನಿ. ಸ್ಟ್ರೈಕ್ ಹೋದ್ರೆ ಸರಿ, ಇಲ್ಲ ಹೊಸ ಪೇಜ್ ಓಪನ್ ಮಾಡ್ತೀನಿ. ಅವಾಗೂ ಇದೇ ತರ ಸಪೋರ್ಟ್ ಮಾಡಿ ಅಂಡ್ ಫಾಲೋ ಮಾಡ್ಕೊಳ್ಳಿ. ಅಂಡ್ ಈಗ ಸದ್ಯಕ್ಕೆ ಇದ್ರ ಬಗ್ಗೆ ಯಾರಿಗಾದ್ರೂ ಐಡಿಯಾ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಏನ್ ಮಾಡ್ಬೋದು ಅಂತ. ರಿಕ್ವೆಸ್ಟ್ ಅರೈಸ್ ಮಾಡಿದೀನಿ, ಅದಕ್ಕೇನೆ ನಿಮ್ಗೆ ರೆಕಮೆಂಡ್ ಆಗ್ತಾ ಇಲ್ಲ, ನನ್ನ ವಿಡಿಯೋಸ್ ನಿಮ್ಗೆ ಬರ್ತಾ ಇಲ್ಲ. ಗೃಹಲಕ್ಷ್ಮಿದು 4000 ರೂಪಾಯಿ ಎರಡು ಕಂತಿಂದು ಒಟ್ಟೊಟ್ಟಿಗೆ ಹಾಕ್ತಾ ಇದ್ದಾರೆ. ಯಾರಿಗಾದ್ರು ಬಂದವರಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಅನ್ನಭಾಗ್ಯ ಯೋಜನೆದು ಜೂನ್ ಅಕ್ಕಿ ಹಣ ಆಹಾರ ಇಲಾಖೆ ವೆಬ್ಸೈಟ್ ಅಲ್ಲಿ ಶೋ ಆಗ್ತಾ ಇದೆ, ಆದ್ರೆ ಆಧಾರ್ ಅಥೆಂಟಿಕೇಶನ್ NPCI checking ಅಂತ ಬರ್ತಾ ಇದೆ. ವೆಬ್ಸೈಟ್ ನೋಡಿ, ಅಂದ್ರೆ ನಿಮ್ಗೆ ರೇಷನ್ ಕಾರ್ಡ್ ಅನ್ನ ಆಧಾರ್ ಕಾರ್ಡ್ ಲಿಂಕ್ ಆಗಿದೆಯೋ ಇಲ್ಲ, NPCI mapping ಆಗಿದೆಯೋ ಅಂತ ವೆರಿಫಿಕೇಶನ್ ನಡೆಸ್ತಾ ಇದ್ದಾರೆ. ಸೊ ಅದನ್ನ ನೀವು ಕೂಡ ನೋಡ್ಕೋಬಹುದು ಹೇಗೆ ಅಂತ ವಿಡಿಯೋ ಮಾಡಿದ್ದೀನಿ, ಕಮೆಂಟ್ ಬಾಕ್ಸ್ ಅಲ್ಲಿ ಲಿಂಕ್ ಹಾಕ್ತೀನಿ, ಚೆಕ್ ಮಾಡ್ಕೊಳ್ಳಿ.